ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್. ಶಿರಾ ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಸರ್ಕಲ್ನಲ್ಲಿ ಈ ಒಂದು ಸುದ್ದಿ ನಿಮಗೆ ತಿಳಿಸೋಕ್ಕೆ ಬಹಳ ಬೇಸರ ಆಗುತ್ತೆ. ಯಾಕಪ್ಪ ಅಂತಂದ್ರೆ ನೀವು ನೋಡ್ಬೋದು, ಈ ಬೋರ್ಡಲ್ಲಿ ಕಾಣಿಸ್ತಾ ಇದೆ, ಸ್ಕೌಟ್ ಅಂಡ್ ಗೈಡ್ಸ್ ಅನ್ನೋ ಒಂದು ಸಂಸ್ಥೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶಿಸ್ತು ಕಲಿಸಿರುವಂಥ ಸಂಸ್ಥೆ ಆಗಿದೆ. ಸಾಕಷ್ಟು ವಿದ್ಯಾರ್ಥಿಗಳು ಜೀವನ ಮಾಡೋದು ಹೇಗೆ, ಕಾಡಲ್ಲಿ ಹೋದ್ರೆ ಜೀವನ ಮಾಡೋದು ಹೇಗೆ, ನಮ್ಮ ಭಾರತ ದೇಶದ ಧ್ವಜವನ್ನು ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಹಾರಿಸ್ಬೇಕು, ಶಿಸ್ತನ್ನು ಕಲಿಸ್ತದೆ. ಇಂಥ ಸಾಕಷ್ಟು ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವಂಥ ಕೆಲಸ ಈ ಸ್ಕೌಟ್ ಅಂಡ್ ಗೈಡ್ ಮಾಡ್ತಾನೆ ಬಂದಿತ್ತು. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀವಿ. ನಾವು ವಿದ್ಯಾರ್ಥಿಗಳಿದ್ದಾಗ ನಮ್ಮದೇ ಆದಂಥ ಒಂದು ಯೂನಿಫಾರ್ಮ್ ಕೊಟ್ಟು ತಾಲೂಕು ಲೆವೆಲ್ಲು, ಆ ಗ್ರಾಮೀಣ ಭಾಗದಲ್ಲಿ ಓದ್ತಿದ್ದಂಥವ್ರು ನಮಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ನಮ್ಮನ್ನು ಒಂದು ಕರ್ಕೊಂಡೋಗಿ ಒಂದು ದೊಡ್ಡ ಒಂದು ಕಾರ್ಯಕ್ರಮದಲ್ಲಿ ಕೂರಿಸಿದಾಗ ನಾವೇನೋ ಸಾಧನೆ ಮಾಡಿದ್ದೀವಿ ಅಂತ ಅನಿಸೋದು ಆವಾಗ. ಸೊ ಇದು ವಿದ್ಯಾರ್ಥಿಗಳಿಗೆ ಎಲ್ಲೋ ಒಂದು ಕಡೆ ಸ್ಕೌಟ್ ಅಂಡ್ ಗೈಡ್ಸ್ ಅನ್ನೋದು ಗೊತ್ತಾಗ್ತಿಲ್ಲ ನಮ್ಮ ತಾಲೂಕಲ್ಲಿ ಅನ್ನೋ ಒಂದು ವಿಚಾರ ಬಹಳ ನೋವು ತಂದಿರುವಂಥದ್ದು. ಸೊ ಸಾಕಷ್ಟು ಮಾಹಿತಿಗಳನ್ನ ಈ ಸಂಸ್ಥೆನ ನಡೆಸಿ ಸಾಕಷ್ಟು ದಿವಸ ಕೆಲಸ ಮಾಡಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಅಂತಾರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗಿರುವಂತಹ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ಸೊ ಈ ಸಂಸ್ಥೆಯ ಪರಿಸ್ಥಿತಿ ನೋಡ್ಬೋದು, ನಾನು ತೋರಿಸ್ತೀನಿ. ಇಲ್ಲಿ ಶಿಕ್ಷಣಾಧಿಕಾರಿಗಳು ಯಾಕೋ ತಾತ್ಸಾರ ಮಾಡ್ತಿದ್ದಾರೋ ಅಥವಾ ಶಾಸಕರು ಈ ಕಡೆ ಗಮನ ಕೊಡ್ತಿಲ್ವೋ, ಯಾಕಾಗಿ ಈ ಒಂದು ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳಿಗೆ ಶಿಸ್ತು ಕಲಿಸುವಂಥ ಒಂದು ಸಂಸ್ಥೆಗೆ ಯಾಕೆ ಸರ್ಕಾರ ಸಪೋರ್ಟ್ ಮಾಡ್ತಿಲ್ಲ ಅನ್ನೋದು ಸಾಕಷ್ಟು ನೋವು ತಂದಿರೋವಂಥದ್ದು. ನೋಡ್ಬೋದು, ಇದು ಚಿಕ್ಕದೊಂದು ಕಚೇರಿ. ಈ ಕಚೇರಿ ಇದ್ರೆ ಇಡೀ ತಾಲೂಕಿನಲ್ಲಿ ಆಡಳಿತ ಮಾಡ್ತಾರೆ ಇವರು. ಅಂದ್ರೆ ತಾಲೂಕಿನಲ್ಲೆಲ್ಲ ಹೋಗಿ ವಿದ್ಯಾರ್ಥಿಗಳಿಗೆ ಶಿಸ್ತನ್ನ ಕಲಿಸುವಂಥದ್ದು, ಸ್ಕೌಟ್ ಅಂಡ್ ಗೈಡ್ಸ್ ಇಂದ ಆಗುವಂಥ ಅನುಕೂಲಗಳೇನು, ನೀವು ಯಾವುದಾದ್ರೂ ಪೊಲೀಸ್ ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ ಒಂದು ಇನ್ನೊಂದು ಯಾವುದೋ ಕೆಲ್ಸಕ್ಕೆ ಹೋಗ್ಬೇಕಾ, ಅವಾಗ ಇವ್ರು ಕೊಡುವಂಥ ಸರ್ಟಿಫಿಕೇಟ್ ನಿಮಗೆ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಶಿಸ್ತುಬದ್ಧವಾದಂತಹ ಜೀವನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಪರಿಸ್ಥಿತಿ ನೋಡಿ ಹಾಳು ಬಿದ್ದಿದೆ. ಇದು ಒಳಗಡೆ ನೋಡ್ಬೋದು, ಸಾಕಷ್ಟು ಜನ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿ ನೋಡಿ, ಆ ಬೋರ್ಡ್ ಕೂಡ ಅಲ್ಲಿದೆ, Bharat scout and guides Sira taluk Sira ಅಂತಿದೆ. ಅದರಲ್ಲಿ ಯಾರೆಲ್ಲ ನೋಡಿ ಅಲ್ಲಿ ನೋಡ್ಬೋದು, ಮೊದಲನೇ ಅಧ್ಯಕ್ಷರು, ಈ ಕೊನೆಯ ಅಧ್ಯಕ್ಷರು, ಉಪಾಧ್ಯಕ್ಷಗಳಾಗಿ ಸೇವೆ ಸಲ್ಲಿಸಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿರುವಂಥ ಎಲ್ಲನೂ ಕೂಡ ನೀವು ನೋಡ್ಬೋದು, ಅಲ್ಲಿ ಬರ್ದೇ ಇದ್ದಾರೆ. ಬಟ್ ಕಚೇರಿಗೆ ಮೇಲ್ಛಾವಣಿ ಇಲ್ಲ, ಆ ಕಸದ ತೊಟ್ಟಿ ಆಗಿದೆ ಈ ಸ್ಕೌಟ್ ಅಂಡ್ ಗೈಡ್ಸ್ ಕಚೇರಿ ಶಿರಾನಗರದಲ್ಲಿ. ಸೊ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದಂತಹ ಕಾರ್ಯದರ್ಶಿಗಳು, ಅಧ್ಯಕ್ಷರಾಗಿ ಕೆಲಸ ಮಾಡದಿದ್ದಂಥವ್ರು ಎಲ್ಲ ಈ ಒಂದು ಒಟ್ಟಾರೆ ಈ ಸಂಸ್ಥೆಯ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವರ ನೋವೇನು, ಅವ್ರಿಗೆ ಬೇಕಾದಂಥದ್ದೇನು ಅಂದೆಲ್ಲ ವಿಚಾರ ಮಾಡೋಣ. ಆಮೇಲೆ ಇದೊಂದು ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಜನ ಇದ್ದೀರಾ, ನಿಮ್ಮ ಒಂದು ಅಭಿಮಾನದ ಸಹಾಯ ಹಸ್ತದಿಂದ ಈ ಒಂದು ಕಚೇರಿಯನ್ನ ಅನಾವರಣ ಮಾಡ್ಬೋದು. ಯಾರಾದರೂ ಈ ಸ್ಕೌಟ್ ಅಂಡ್ ಗೈಡ್ಸ್ ಕಚೇರಿಗೆ ಸಹಾಯ ಮಾಡುವಂಥವ್ರು ದಯವಿಟ್ಟು ಮುಂದೆ ಬನ್ನಿ. ಇದನ್ನ ಅಭಿವೃದ್ಧಿ ಆದ್ರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಅಭಿವೃದ್ಧಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ, ಈ ಒಂದು ಸಂಸ್ಥೆಯಲ್ಲಿರುವಂಥವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರೇನ್ ಹೇಳ್ತಾರೆ ಕೇಳೋಣ.
ಎಲ್ರಿಗೂ ನಮಸ್ಕಾರ, ನಾನು ಕುಮಾರ್ ಅಂತ ಹೇಳಿ ದೈಹಿಕ ಶಿಕ್ಷಣ ನಿವೃತ್ತ ಪರಿವೀಕ್ಷಕರಾಗಿ ನಿವೃತ್ತಿಯನ್ನು ಹೊಂದಿದ್ದೇನೆ. ನಾನು ಕೂಡ ಭಾರತ ಸ್ಕೌಟ್ಸಲ್ಲಿ ಉಪಾಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ನೋವೇನಪ್ಪ ಅಂದರೆ, ಸ್ಕೌಟ್ಸ್, ಗೈಡ್ಸ್, ಬುಲ್ಬುಲ್ಸ್ಗೆ ಎಲ್ಲೇ ಸ್ಥಳಾವಕಾಶ ಇಲ್ಲದೆ ಇರೋದೇ ದೊಡ್ಡ ನೋವಾಗಿದೆ. ಇವತ್ತು ಮಧುಗಿರಿಯಿಂದ ಭಾಳಷ್ಟು ಜನ ಅಧಿಕಾರಿಗಳು ಆದೇಶವನ್ನು ಮಾಡ್ತಾರೆ. ಅಧಿಕಾರಿಗಳು ಆದೇಶವನ್ನು ಮಾಡುವುದನ್ನು ಬಿಟ್ಟರೆ ಯಾವುದೇ ರೀತಿಯ ಈ ಸೌಲಭ್ಯಗಳನ್ನು ಕೊಡದೇ ಇರುವಂಥ ಸನ್ನಿವೇಶಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಇವತ್ತು ರಾಷ್ಟ್ರ ಮಟ್ಟಕ್ಕೆ ಜಾಂಬೋರಿಯನ್ನು 37 ಜನ ಆಯ್ಕೆ ಮಾಡಿ ಪ್ರತಿಷ್ಠಿತ ಪ್ರೆಸಿಡೆನ್ಸಿ ಸ್ಕೂಲಿನ ಮಕ್ಕಳನ್ನು ಸೇರಿಸಿ ಅತ್ಯಂತ ಸರ್ಕಾರಿ ನೌಕರರ ಸರ್ಕಾರಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಮಕ್ಕಳನ್ನು ಕೂಡ ಇವತ್ತು ಜಾಂಬೋರಿ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ನಮ್ಮ ಈ ಭಾಗದ ಕಾರ್ಯದರ್ಶಿಗಳು ಮಾಡ್ತಿದ್ದಾರೆ, ಕುಮಾರ್ ಅವರು, TH Kumar ಅವರು. ಸೊ ನನಗನ್ಸೋದೇನಪ್ಪ ಅಂದ್ರೆ, ನಾವಿದ್ದ ಕಾಲದಲ್ಲಿ ಈ ಪಾತ್ಲಿಂಗನವರು ಈ ಸಣ್ಣ ರೂಮನ್ನು ಒಬ್ಬೊಬ್ಬರ ಹತ್ರ ಇಷ್ಟು ಅಷ್ಟು ಕಲೆಕ್ಷನ್ ಮಾಡಿ ಇದನ್ನು ಕಟ್ಟಿಸಿ ಇಲ್ಲಿ ಮಾಡ್ತಾ ಇದ್ವಿ ನಾವೆಲ್ಲ. ಈಗೇನಾಗಿದೆ ಅಂದ್ರೆ, ಈ ಮರ ಆ ಇದ್ರ ಮೇಲೆ ಬಿದ್ದುಬಿಟ್ಟು ಆ ಕೊಂಬೆಗಳೆಲ್ಲ ಬಿದ್ದು ಆ ಶೀಟನ್ನು ಅದುಮಿ ಹಾಳು ಮಾಡಿ ಇವತ್ತು ಇದನ್ನ ಮಾಡಿದೆ. ನಾನು ಕೇಳಿದೆ ಚಿದಾನಂದ ಎಂ ಗೌಡ್ರನ್ನ, ಇಲ್ಲ ನಿಮ್ಗೊಂದು ಒಳ್ಳೆ ರೂಮನ್ನು ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂದಿದ್ದಾರೆ. ನಾನು ಹೇಳೋದಿಷ್ಟೇ, ಚಿದಾನಂದ ಗೌಡರು ಕೊಡ್ಲಿಕ್ಕೆ ಸಿದ್ಧ ಇದ್ದಾರೆ, ಬಟ್ ಅದನ್ನು ಬಳಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ನಾವು ಸ್ಕೌಟ್ಸ್ ಏನಪ್ಪಾ ಅಂದರೆ, ಸ್ಕೌಟ್ is outing ಅಂತ ಮಕ್ಕಳಲ್ಲಿ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಮತ್ತು ಅಭಿಮಾನ, ಸನ್ನಡತೆ, ನಾಯಕತ್ವ ಗುಣಗಳನ್ನು ಬೆಳೆಸುವಂಥ ಒಂದೇನಾದರೂ ಸಂಸ್ಥೆ ದಳ ಇದೆ ಅಂದರೆ ಸೇವಾದಳ ಸ್ಕೌಟ್ಸ್ನಿಂದ ಮಾತ್ರ ಸಾಧ್ಯ. Where there is a discipline there is a education ಅಂತೀವಿ. ಶಿಸ್ತನ್ನು, ಶಿಕ್ಷಣದಿಂದ ಶಿಸ್ತನ್ನು ಪಡೆಯುವುದರ ಜೊತೆಗೆ ಸ್ಕೌಟ್ಸ್ ಇಂಥ ಸಂಸ್ಥೆಗಳು ಕೂಡ ಮಕ್ಕಳನ್ನು ಉತ್ತಮ ಬಾಂಧವ್ಯವನ್ನು ಬೆಳೆಸುವಂಥ, ನಾಯಕತ್ವ ಗುಣಗಳನ್ನು ಬೆಳೆಸುವಂಥ, ಮತ್ತು ಭಾಳ ಧೈರ್ಯವಾಗಿ ಜೀವನದಲ್ಲಿ ಬದುಕುವಂಥ ಒಂದು ಪಾಠವನ್ನು ಕಲಿಸುವಂಥದ್ದು ಯಾವುದಾದ್ರೂ ಸಂಸ್ಥೆ ಇದೆ ಅಂದರೆ ಅದು ಸ್ಕೌಟ್ಸ್ ಮತ್ತು ಗೈಡ್ಸ್ ಅಂತ ನಾನಾದರೂ ಭಾವಿಸಿದ್ದೇನೆ. ಮಾನ್ಯರೇ, ಸಿರಾ ತಾಲೂಕಿನಲ್ಲಿ ಎಲ್ಲೆಲ್ಲ ಏನೇನಕ್ಕೋ ನಾವು ಹಣವನ್ನು ಖರ್ಚು ಮಾಡ್ತಾ ಇದ್ದೇವೆ. ಧುರೀಣರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಇವತ್ತು ನಮ್ಮ ಜನಪ್ರತಿನಿಧಿಗಳಿದ್ದಾರೆ. ದಯಮಾಡಿ ಹೇಳೋದಿಷ್ಟೇ, ಈ ಸ್ಕೌಟ್ಸ್ ನಮ್ಮಲ್ಲಿ ಭಾಳ ಅತ್ಯಂತ ಸುಸಜ್ಜಿತವಾದ ರೂಮ್ ಆಗಿ ಅಥವಾ ಅಲ್ಲಿನ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಉತ್ತಮವಾಗಿರ್ತಕ್ಕ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಯಾರು ಸಹಾಯ ಮಾಡ್ತೀರೋ ಅವರಿಗೆ ನಾವು ಗೌರವಯುತವಾಗಿ ಸ್ಕೌಟ್ ವತಿಯಿಂದ ಆಹ್ವಾನ ಮಾಡಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ದಯಮಾಡಿ ನಮ್ಮ ಸಿರಾ ನಗರದ ನಾಗರಿಕರಿಗೆ ಅಥವಾ ಜನಪ್ರತಿನಿಧಿಗಳಿಗೆ ಅಥವಾ ಇನ್ನೂ ಬಲ್ಲ ಉಳ್ಳಂಥವ್ರಿಗೆ ಹೇಳೋದಿಷ್ಟೇ, ದಯಮಾಡಿ ಸ್ಕೌಟ್ಸ್ ಗೈಡ್ಸ್ ಕೊಠಡಿಗಳನ್ನು ಸಿದ್ಧ ಮಾಡಿ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ರಾಜಕಾರಣಿಗಳಿಗೆ ಜನ ವೋಟ್ ಹಾಕಿ ಆಯ್ಕೆ ಮಾಡಿರ್ತಾರೆ. ಸೊ ಇದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಯಾರೆಲ್ಲ ರಾಜಕಾರಣಿ ಸಿರಾ ಕ್ಷೇತ್ರದಲ್ಲಿ ಆಡಳಿತದಲ್ಲಿ ಇದ್ದೀರೋ ಅವ್ರಿಗೆ ಇದು ಪ್ರಮುಖವಾದ ಆದ್ಯತೆ ಇರುತ್ತೆ. ದಯವಿಟ್ಟು ಈ ಒಂದು ಸುದ್ದಿ ನಿಮ್ಮ ಗಮನಕ್ಕೆ ಬಂದರೆ ಸ್ಕೌಟ್ ಅಂಡ್ ಗೈಡ್ಸ್ ಕಚೇರಿಯನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಪಡಿಸಿ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಸ್ತುಬದ್ಧ ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ, ಇಂಥ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ನಿಮ್ಮ ಮುಂದೆ ತರುವಂಥ ಕೆಲಸ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.